ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನಿನ್ನೆಯ ದಿನ ತರಗತಿಯಲ್ಲಿ 7ನೇ ತರಗತಿಯ 4ನೇ ಪೂರಕ ಪಾಠವಾಗಿರುವಂತಹ ರಮ್ಯ ಸೃಷ್ಟಿ ಈ ಪಾಠದ ಸಾರಾಂಶವನ್ನು ಹಾಗೂ ಮಧುರ ಚೆನ್ನ ಅವರ ಕವಿ ಪರಿಚಯವನ್ನು ತಿಳಿದುಕೊಂಡಿದ್ವಿ. ಮಧುರ ಚೆನ್ನ ಅವರು ತಮ್ಮ ಈ ರಮ್ಯ ಸೃಷ್ಟಿ ಅನ್ನುವಂತಹ ಪಾಠದ ಸಾರಾಂಶನ ಎಷ್ಟೊಂದು ಅದ್ಭುತವಾಗಿ ಮನೋಜ್ಞವಾಗಿ ಹೇಳಿದ್ದಾರೆ. ಆಕಾಶ ಮತ್ತು ಭೂಮಿ ಯಾವ ರೀತಿಯಾಗಿ ಕಾಣ್ತಾ ಇದೆ, ಅಲ್ಲಿ ವಾಸ ಮಾಡ್ತಕ್ಕಂತಹ ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಎತ್ತು, ಎಮ್ಮೆ, ಆಕಳು ಇವೆಲ್ಲ ಯಾವ ರೀತಿಯಾಗಿ ಮೇವನ್ನು ತಿಂತಾ ಇದ್ದಾವೆ, ಆಮೇಲೆ ಹಾದಿ ಬೀದಿಗಳು ಹೇಗಿದ್ದಾವೆ, ಸೂರ್ಯನ ಕಿರಣಗಳ ಬರ್ತಕ್ಕಂತಹ ಭೂಮಿ ಯಾವ ರೀತಿಯಾಗಿ ಬರ್ತಾ ಇದೆ ಎಂಬುದನ್ನೆಲ್ಲವನ್ನು ಅದ್ಭುತವಾಗಿ ಹೇಳಿದರು. ಅದನ್ನೆಲ್ಲ ನೋಡಿದ್ವಿ. ನಾವೇನು ಮಾಡೋಣ, ಇಂದಿನ ತರಗತಿಯಲ್ಲಿ ಪ್ರಶ್ನೆ ಮತ್ತು ಉತ್ತರಗಳನ್ನು ಬಿಡಿಸೋಣ. ತರಗತಿ 7ನೇ ತರಗತಿ, ವಿಷಯ ಕನ್ನಡ, ಪೂರಕ ಪಾಠ ರಮ್ಯ ಸೃಷ್ಟಿ, ಕೃತಿಕಾರರ ಪರಿಚಯ. ಮಧುರ ಚೆನ್ನ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಚನ್ನಮಲ್ಲಪ್ಪ ಹಲಸಂಗಿ ಅವರು ಶಾಲಿವಾಹನ ಶಕೆ 1903ರಂದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಲಸಂಗಿ ಗ್ರಾಮದವರು. ಮುಲ್ಕಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದ ಇವರು ಸ್ವಂತ ಪರಿಶ್ರಮದಿಂದ ಬಂಗಾಳಿ, ಇಂಗ್ಲಿಷ್, ಮರಾಠಿ, ಪರ್ಷಿಯನ್ ಭಾಷೆಗಳನ್ನು ಕಲಿತಿದ್ದರು. ವಚನ ವಾಗ್ಮಯವನ್ನು ವಿಸ್ತಾರವಾಗಿ ಅಧ್ಯಯನ ಮಾಡಿದ್ದರು. ಇವರ ಪ್ರಮುಖ ಕೃತಿಗಳು ಪೂರ್ವರಂಗ, ಪೂರ್ವಯೋಗದ ಪಥದಲ್ಲಿ, ಕಾಳರಾತ್ರಿ, ಬೆಳಗು ಅನ್ನುವಂತಹ ಕೃತಿಗಳಾಗಿವೆ. ನನ್ನ ನಲ್ಲ ಇವರ ಕವನ ಸಂಕಲನ. ಜನಪದ ಗೀತೆಗಳ ಸಂಕಲನಗಳನ್ನು ಸಂಪಾದಿಸಿದ್ದಾರೆ. ಸಿಂಪಿ ಲಿಂಗಣ್ಣನವರೊಂದಿಗೆ ಕನ್ನಡದ ಕುಲಗುರು ವಿದ್ಯಾರಣ್ಯ ಕೃತಿಯನ್ನು ರಚಿಸಿದ್ದಾರೆ. ಮುಖ್ಯಾಂಶಗಳನ್ನು ನೋಡೋಣ. ಮಧುರ ಚನ್ನರು ರಮ್ಯ ಸೃಷ್ಟಿಯ ಸೊಬಗನ್ನು ವರ್ಣಿಸಿದ್ದಾರೆ. ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ತಲೆಯ ಮೇಲೆ ಮಹಾ ಆಕಾಶವಿದೆ. ಈ ಸುಂದರ ಭೂಮಿ ಎಷ್ಟು ಮನೋಹರವಾಗಿದೆ. ದೂರಕ್ಕೆ ಆಕಾಶಗಳು ಸೇರಿದಂತೆ ಅನಿಸುವುದರ ಭೂಮಿ ಆ ನೋಟ ಸುಂದರವಾಗಿ. ಸೂರ್ಯನು ಆಕಾಶದಲ್ಲಿ ವಿರಾಜಿಸುತ್ತಿದ್ದಾನೆ. ಅಲ್ಲಿ ನೀಲಿಯಾದ ಗಗನದಲ್ಲಿ ತೇಲುತ್ತಿವೆ ರವಿಕಿರಣಗಳು, ಅಂದರೆ ಬಿಸಿಲು ಹಾಲಿನಂತೆ ಮೋಡದಲ್ಲಿ ಗಿಡ ಮರಗಳು ಹೊಳೆಯುತ್ತಿವೆ. ಅದು ಭೂಮಿಯ ಮೇಲಿರುವ ಮೇಲೆ ಬೀಳುತ್ತಿದೆ. ಎಲ್ಲವೂ ಹುಲ್ಲು ಸೇರಿದಂತೆ ಹಚ್ಚ ಹಸಿರಾಗಿ ಕಾಣುತ್ತಿದೆ. ಹಸಿರಾದ ಮರದ ಸಾಲಿನ ಕೆಳಗೆ ಹುಲ್ಲನ್ನು ಮೇಯುತ್ತಿರುವ ಮೇಕೆ, ಗಿಡ ಮರಗಳಲ್ಲಿ ವಾಸಿಸಿರುವ ಹಕ್ಕಿ, ಎತ್ತು, ಎಮ್ಮೆ, ಆಡು ಮೊದಲಾದ ಪ್ರಾಣಿಗಳು ಮಗ್ನವಾಗಿ ಮನಸ್ಸು ಕೊಟ್ಟು ಮೇಯುತ್ತಿರುವ ರೀತಿ ವರ್ಣಿತವಾಗಿದೆ.
ಅಭ್ಯಾಸ ಪ್ರಶ್ನೆಗಳು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ರಮ್ಯ ಸೃಷ್ಟಿ ಕವಿತೆಯಲ್ಲಿ ಯಾವ ಸಂದರ್ಭವನ್ನು ವರ್ಣಿಸಲಾಗಿದೆ? ಉತ್ತರ: ಈ ಕವಿತೆಯಲ್ಲಿ ಮುಂಜಾವಿನಲ್ಲಿ ಪ್ರಕೃತಿಯು ಮತ್ತು ಸೂರ್ಯೋದಯ ಸೂರ್ಯನ ಪ್ರಭಾವವನ್ನು ವರ್ಣಿಸಲಾಗಿದೆ. ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಉತ್ತರ: ಸೂರ್ಯನು ಸಭಾಂಗಣದಿ ಆಕಾಶವೆಂಬ ಅಂಗಳದಲ್ಲಿ ಭಾವವನ್ನು ವರ್ಣಿಸುತ್ತಾ ವಿರಾಜಿಸುತ್ತಾನೆ. ಮೂರನೆಯ ಪ್ರಶ್ನೆ, ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಸೂರ್ಯೋದಯದ ಪ್ರಕೃತಿಯು ರಮ್ಯವಾಗಿದೆ. ಮುಂಜಾನೆಯ ಸೂರ್ಯನ ಹೊಂಗಿರಣಗಳು ಚಿನ್ನದ ಬಣ್ಣ ರತ್ನದಂತಹ ನೆಲದ ಮೇಲೆ ಪಸರಿಸಿ ಹರಡಿ ಹಸಿರು ಹುಲ್ಲು ಮರಗಿಡಗಳು ಸುಂದರವಾಗಿ ಕಾಣುವಂತೆ ಮಾಡಿದೆ. ಇಂತಹ ಸುಂದರ ವಾತಾವರಣದಲ್ಲಿ ಪ್ರಾಣಿ ಪಕ್ಷಿಗಳು ಟಿವಿಯಿಂದ ಮೇವನ್ನು ಮೇಯುತ್ತಿವೆ. ಎಲ್ಲವೂ ಸೊಗಸಾಗಿ ಕಾಣುತ್ತಿದೆ. ಜೀವರಾಶಿಯ ವರ್ಣನೆ ರಮ್ಯ ಸೃಷ್ಟಿ ಕವನದಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ: ಸೂರ್ಯೋದಯದ ಸುಂದರವಾದ ಪರಿಸರದಲ್ಲಿ ಎಂದರೆ ಗಿಡ ಮರಗಳು, ಜೀವರಾಶಿಗಳು, ಎಲ್ಲ ಪ್ರಾಣಿಗಳು ತಮ್ಮ ಇರುತ್ತವೆ. ಹಚ್ಚ ಹಸುರಾದ ಹುಲ್ಲು ಸಹ ಮೋಹಕವಾಗಿ ಕಾಣುತ್ತದೆ, ಮೇಯುತ್ತಿರುತ್ತವೆ. ಜೀವರಾಶಿಗಳು ಠಾಕೋಟಿಕಾಗಿ ಸುಖ ಸಮೃದ್ಧಿಯಿಂದ ಇರುತ್ತವೆ. ಐದನೇ ಪ್ರಶ್ನೆ, ರಮ್ಯ ಸೃಷ್ಟಿ ಪದ್ಯದಲ್ಲಿ ಯಾವ ಯಾವ ಪ್ರಾಣಿಗಳು ಮೇಯುವ ಟಿವಿಯಿಂದ ವರ್ಣಿಸಲಾಗಿದೆ? ಉತ್ತರ: ಈ ಕವನದಲ್ಲಿ ಇವೆಲ್ಲವೂ ಮೇಯುತ್ತಿವೆ. ಚೆಲುವಾದ ಪಕ್ಷಿಗಳು, ಮೇಕೆ, ಎತ್ತು, ಎಮ್ಮೆ, ಆಡು, ಚಿತ್ತಗೊಟ್ಟು ಎಂದರೆ ಮನಸ್ಸಿನಿಂದ ಟಿವಿಯಿಂದ ಮೇಯುತ್ತಿವೆ. ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಉತ್ತರ: ಪ್ರಕೃತಿಯ ಪರಿಸರದಲ್ಲಿ ಗಿಡ ಮರ ಪಶು ಪಕ್ಷಿಗಳ ಜೊತೆಗೆ ಮನುಜರು, ಗಂಡು ಹೆಣ್ಣು ಮತ್ತು ಮಕ್ಕಳು ಎಲ್ಲರೂ ಚಂದವಾಗಿರುವರು. ಈ ರೀತಿ ಎಲ್ಲವನ್ನು ಹೊಂದಿರುವ ಸೊಗಸು ಚೆಲುವು ಇದಕ್ಕಿಂತ ಬೇರೇನು ಬೇಕು ಕವಿ ಕೇಳುತ್ತಿದ್ದಾರೆ. ಪ್ರಕೃತಿಯ ಸೊಗಸಿಗೆ ಮಿಗಿಲಿಲ್ಲ ಎಂದು ಕವಿ ಹೇಳುತ್ತಿದ್ದಾರೆ. ಮಕ್ಕಳೇ, ನಾವೇನು ಮಾಡೀವಿ ಇಂದಿನ ತರಗತಿಯಲ್ಲಿ ಮಧುರ ಚನ್ನ ಅವರು ಬರೆದಿರುವಂತಹ ರಮ್ಯ ಸೃಷ್ಟಿ ಅನ್ನುವಂತಹ ಪೂರಕ ಪಾಠದ ಸಾರಾಂಶವನ್ನು ಪ್ರಶ್ನೆ ಮತ್ತು ಉತ್ತರಗಳನ್ನ ಬಿಡಿಸಿದ್ದೇವೆ. ನಿಮ್ಮೆಲ್ಲರಿಗೂ ಈ ಪಾಠ ಭಾವಾರ್ಥ ನಿಮಗೆ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತಾ ನನ್ನ ತರಗತಿಯನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.